ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Dvg Voice Kariyappa. ಈ ದಿನ ಗ್ರಾಮ ಪಂಚಾಯಿತಿಯ ಸದಸ್ಯ ಆಗಿರ್ತಕ್ಕಂಥ ನಾಗು ವಾಲ್ಮೀಕಿ, ಪುರ ಪಂಚಾಯಿತಿಯ ಗ್ರಾಮ ಪಂಚಾಯಿತಿಯ ಸದಸ್ಯೆಯಾಗಿ, ಅಧ್ಯಕ್ಷೆಯಾಗಿ, ಉಪಾಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ನಾಗು ವಾಲ್ಮೀಕಿ ಅವರಿಗೆ Dvg Voice ವತಿಯಿಂದ ಪೂರ್ವಕ ಅಭಿನಂದನೆಗಳು. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಲಕ್ಷ್ಮೀಪುರ ಹಾಗೂ ಮಲ್ಲಾಪುರ ಪುರ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಪುರ ನಾಗಮ್ಮ ವಾಲ್ಮೀಕಿ ಅವರ ಒಂದು ಕೆಲಸ ಕಾರ್ಯದ ಬಗ್ಗೆ ಅಲ್ಲಿರ್ತಕ್ಕಂಥ ಸ್ಥಳೀಕರು ಅತಿ ಉತ್ತಮವಾದ, ಅಂದ್ರೆ 5 ವರ್ಷ 1 ತಿಂಗಳ ಕಾಲ ಅತಿ ಉತ್ತಮವಾದ ಸೇವೆ ಮಾಡಿದ್ದಾರೆ ಎಂದು ಅಲ್ಲಿನ ಗ್ರಾಮಸ್ಥರು ತಿಳಿಸಿರ್ತಕ್ಕಂಥ ಒಂದು ಸಂಭಾಷಣೆಯನ್ನ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಾಗು ವಾಲ್ಮೀಕಿ ಅವರು ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಒಂದು ಆಶಯವಿಲ್ಲದೆ ಸಮಾಜದಲ್ಲಿ ಏನು ಬದಲಾವಣೆ ತರೋದಕ್ಕಾಗುತ್ತೋ ಅದನ್ನೆಲ್ಲ ಕೆಲಸಗಳನ್ನ ಮಾಡಿದ್ದಾರೆ. ಅದು ಕಾಂಗ್ರೆಸ್ ಮುಖಾಂತರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆ ಅಂತ ಹೇಳಿದ್ರೆ, ಕಡೂರಿನ ಆನಂದ್ ಸರ್ ಅವರ ಒಂದು ಬೆಂಬಲದೊಂದಿಗೆ ಅಂತಲೂ ಸಹ ಅವರು ತಿಳಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವು ಫೋಟೋಸ್ಗಳು ಪಕ್ಕದಲ್ಲಿ ಬರ್ತಾ ಇದ್ದಾವೆ. ನಾಗು ವಾಲ್ಮೀಕಿ ಅವರಿಗೆ ಮತ್ತೊಮ್ಮೆ ಎಲ್ಲಾ ಜನರು ಈ ಬರುವ ಗ್ರಾಮ ಪಂಚಾಯಿತಿ ಎಲೆಕ್ಷನ್ ಅಲ್ಲಿ ಮತ್ತೆ ನಿಲ್ತಾರೆ. ಅವರಿಗೆಲ್ಲರಿಗೂ ಸಪೋರ್ಟ್ ಮಾಡಿ, ಅವರು ಮಾಡಿರ್ತಕ್ಕಂಥ ಕೆಲಸ ಶ್ಲಾಘನೀಯ ಅಂತ ಹೇಳ್ತಾ ಈ ವಿಡಿಯೋವನ್ನ ಆ ಒಂದು ಗ್ರಾಮದ ಜನತೆಗೆ ಕೊಡುಗೆಯಾಗಿ, ಅಂದ್ರೆ ಆ ನಾಗೂರ್ ಕೆಲಸ ಮಾಡಿರ್ತಕ್ಕಂಥ ಒಂದು ಉದ್ದೇಶಕ್ಕಾಗಿ ಈ ವಿಡಿಯೋವನ್ನ ನಿಮಗೋಸ್ಕರ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.